ಏಳುನೂರಿಂದ ಎಂಟುನೂರು ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಚೆಲ್ಲಾಟ ಆಡ್ತಿರುವ ಸಾಮರ್ ಇಂಟರ್ನ್ಯಾಷನಲ್ ಶಾಲೆಗೆ ಶಿಕ್ಷಣ ಇಲಾಖೆ ಸುರಕ್ಷೆ ಕೊಡ್ತಿದೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಹೈಕೋರ್ಟ್ ಆದೇಶ ಇದ್ರೂ ಕೂಡ ನಿಯಮವನ್ನು ಗಾಳಿಗೆ ತೂರಿದ್ದಾರೆ ಎಂಬ ಆಕ್ರೋಶವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಬಣ ಈಗ ವ್ಯಕ್ತಪಡಿಸಿದೆ. ಯಾಕೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾತನಾಡಿದರೆ ಕೇಳೋಣ ಬನ್ನಿ.
ಸಾಮರ್ ಇಂಟರ್ನ್ಯಾಷನಲ್ ಸ್ಕೂಲ್ ಮೇಲೆ ಆರೋಪ ಕೇಳಿ ಬಂದಿರುವಂಥದ್ದು. ಬನ್ನಿ, ಇಲ್ಲಿ ಇದ್ದಾರೆ, ಇವರ ಜೊತೆ ಮಾತಾಡ್ತಾ ಹೋಗುವ. ಸರ್, ಏನು ಅನಧಿಕೃತವಾಗಿ ನಿರ್ಮಾಣ ಮಾಡಿದ್ದಾರಾ ಅಥವಾ ಶಿಕ್ಷಣ ಇಲಾಖೆಗೆ ಇದು ಗೊತ್ತಿಲ್ವಾ ಏನು ಸರ್?
ಮೇಡಮ್, ಸಾಮರ್ ಇಂಟರ್ನ್ಯಾಷನಲ್ ಶಾಲೆ ಏನು ತಣಿಸಂದ್ರದಲ್ಲಿದೆ, ಆ ಒಂದು ಅನಧಿಕೃತ ನಿರ್ಮಾಣಕ್ಕೆ ಏನು ತಾವೇನು ಪ್ರಶ್ನೆಯನ್ನು ಕೇಳಿದ್ರಿ, ಅದು ಹೇಳ್ತಾ ಹೋದರೆ ಪಟ್ಟಿನೇ ಹೇಳ್ಬೋದು. ಮೊದಲನೇದಾಗಿ ನೆಲದ ಕಾನೂನು ಅಡಿನಲ್ಲಿ ಒಂದು ಶಾಲೆಯನ್ನು ಮಾಡಬೇಕು ಅಂತಂದರೆ ಮೊದಲನೇದಾಗಿ ನಿವೇಶನ ಶಾಲಾ ಆಡಳಿತ ಆಡಳಿತ ಏನು ಸೊಸೈಟಿನ ಟ್ರಸ್ಟು ಮಾಡ್ಕೊಂಡಿದೆ ಅದರ ಹೆಸರಿನಲ್ಲಿ ಇರಬೇಕಾಗ್ತದೆ. ಕಡ್ಡಾಯವಾಗಿ ನೋಂದಣಿಯಾಗಿರ್ತಕ್ಕಂಥ ಸಂಸ್ಥೆ ಅಡಿನಲ್ಲೇ ಆ ಶಾಲೆಯನ್ನು ತೆರಿಬೇಕಾಗ್ತದೆ. ಜೊತೆಗೆ ವಸತಿ ಶಾಲೆಯನ್ನು ಮಾಡಬೇಕು ಅಂತಂದರೆ ಸಂಬಂಧಪಟ್ಟ ಹಿಂದುಳಿದ ವರ್ಗ ಯಾವ ಎಷ್ಟೆಲ್ಲ ಸಮಾಜದ ಮಕ್ಕಳುಗಳನ್ನ ಇಟ್ಕೊಂತಾರೆ ಅಷ್ಟೂ ಇಲಾಖೆಗಳ ಅನುಮತಿಯನ್ನು ಪಡೆದುಕೊಳ್ಬೇಕಾಗ್ತದೆ. ಎಲ್ಲವನ್ನು ಒಂದು ಕಾನೂನುಗಳನ್ನು ಪಾಲನೆ ಮಾಡಿ ಶಾಲೆಯನ್ನು ನಡೆಸಬೇಕಾಗ್ತದೆ. ಎಲ್ಲವನ್ನು ಗಾಳಿಗೆ ತೂರಿ ಶಾಲಾ ಶಿಕ್ಷಣ ಇಲಾಖೆಗೆ ಒಂದು ರೀತಿ ಯಾಮಾರಿಸುವಂಥ ಕೆಲಸವನ್ನು ಮಾಡಿದೆ. ಒಂದು ವರ್ಷ ಜಾಮಿಯಾ ಮಹಮ್ಮದಿಯ ಮನ್ಸೂರ ಅನ್ನುವಂಥ ಸಂಸ್ಥೆ ಹೆಸರನ್ನ ಹೇಳ್ತಾರೆ, ಒಂದು ಒಂದು ವರ್ಷ ಮಾನ್ಯತೆಯನ್ನು ಪಡ್ಕೊಳ್ಳಿಕ್ಕೆ. ಮತ್ತೊಂದು ಸತಿ ಆಲ್ ಜಾಮಿಯಾ ಮಹಮ್ಮದಿಯ ಎಜುಕೇಷನ್ ಸೊಸೈಟಿ ಅಂತ ಹೇಳ್ತಾರೆ, ಮತ್ತೊಂದು ಸತಿ the Al Jamia Mohammadiya education society ನಮ್ಮದು ಅಂತ ಹೇಳ್ತಾರೆ.
ಇಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ, ಮಕ್ಕಳ ಭವಿಷ್ಯ ಏನಾಗ್ತಿದೆ ಅಂದ್ರೆ ಕರೆಕ್ಟಾಗಿ ಅವರಿಗೆ ಕೊಡಬೇಕಾದಂತಹ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ದಾಖಲಾತಿಗಳನ್ನ ಕೊಡ್ತಾ ಇದ್ದಾರಾ ಅಥವಾ ಯಾಮಾರಿಸ್ತಿದ್ದಾರಾ?
ಏಳು ನಮಗೆ ಮಾಹಿತಿ ಇರುವಂತೆ ಏಳ್ನೂರಿಂದ ಎಂಟುನೂರು ಮಕ್ಕಳುಗಳು ಪ್ರಸಕ್ತ ವರ್ಷದಲ್ಲಿ ದಾಖಲಾತಿಯನ್ನು ಹೊಂದಿದ್ದಾರೆ ಶಾಲೆಯಲ್ಲಿ. ಆ ಮಕ್ಕಳಿಗೆ ಇವರು ಯಾವ ರೀತಿಯಲ್ಲಿ ಮಾರ್ಕ್ಸ್ ಕಾರ್ಡು ಮತ್ತು ಟಿ ಸಿಗಳನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಗೆ ಇದುವರೆಗೂ ಗೌಪ್ಯತೆವಾಗಿ ಉಳಿದಿದೆ. ಯಾಕೆಂದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಸಾರ್ವಜನಿಕವಾಗಿ ಎಲ್ಲ ವಿಚಾರಗಳು ಬಹಿರಂಗವಾಗಿ ನಡಿಬೇಕಾಗ್ತದೆ. ಅದೊಂದು ರೀತಿಯಲ್ಲಿ ಗುಪ್ತವಾಗಿ ನಡೀತಾ ಇರ್ತಕ್ಕಂಥ ಸಂಸ್ಥೆ. ನಿಮಗೆ ಗೊತ್ತಿರಲಿ, ಕಳೆದ ಎರಡು ವರ್ಷದ ಹಿಂದೆ ಒಂದು ಜಮ್ಮು ಕಾಶ್ಮೀರದ ಹುಡುಗ ಅಲ್ಲಿ ಸಾವನ್ನಪ್ತಾನೆ. ಆ ಸಾವಿಗೆ ಯಾವುದೇ ಕಾರಣ ಅಂತ ಇದುವರೆಗೂ ಕೂಡ ಬಹಿರಂಗ ಆಗಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಬಿ ರಿಪೋರ್ಟ್ ಹಾಕಿದ್ದಾರೆ. ಹೀಗೆ ಹೊರ ರಾಜ್ಯದ ಮಕ್ಕಳೇ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಶಾಲೆಯಲ್ಲಿ ದಾಖಲಾತಿ ಆಗಿದ್ದಾರೆ. ಆ ವಿಚಾರನೂ ಕೂಡ ತನಿಖೆ ನಡೆಸಿ ಆ ಸೂಕ್ತವಾದಂತಹ ವಿಚಾರಗಳನ್ನು ಬಹಿರಂಗಪಡಿಸಬೇಕಾದದ್ದು ಪೊಲೀಸ್ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಕರ್ತವ್ಯ. ಎರಡೂ ಇಲಾಖೆಗಳು ನಿದ್ದೆ ಮಾಡ್ತಾ ಇದ್ದಾವೆ.
ಎಲ್ಲೋ ಒಂದು ಕಡೆ ನೀವು ಹೈಕೋರ್ಟ್ ಮೊರೆ ಹೋಗಿದ್ರಿ, ಸೊ ಕೋರ್ಟ್ನ ಆದೇಶವನ್ನ ಪಾಲಿಸ್ತಾ ಇಲ್ವಾ ಸರ್?
ಕೋರ್ಟ್ ಆದೇಶಕ್ಕೆ ಯಾವುದೇ ರೀತಿಯಲ್ಲಿ ಕಿಮ್ಮತ್ತನ್ನು ಕೊಡ್ತಾ ಇಲ್ಲ. ನಿಮಗೆ ಗೊತ್ತಿರಲಿ, ಕಳೆದ ಮೇ ತಿಂಗಳಿನಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಆ ಒಂದು ಶಾಲೆಯ ಎಲ್ಲ ಒಂದು ಅಂಶಗಳನ್ನು, ದಾಖಲಾತಿಗಳನ್ನ ಮೂರು ಬಾರಿ ಪರಿಶೀಲನೆ ಮಾಡಿ ಮೂರು ಬಾರಿ ಅವರಿಗೆ ನೋಟಿಸನ್ನು ಕೊಟ್ಟು ಆ ಶಾಲೆ ಮಾನ್ಯತೆಯನ್ನು ಒಂದರಿಂದ ಹತ್ತಿರ ತರಗತಿರತಕ್ಕಂಥ ಮಾನ್ಯತೆಯನ್ನು ರದ್ದು ಮಾಡ್ತಾರೆ. ಅವರು ಹೈಕೋರ್ಟಿಗೆ ಅಪೂರ್ಣ ಮಾಹಿತಿಗಳನ್ನು ನೀಡಿ ಏಕಪಕ್ಷೀಯವಾಗಿ ತೀರ್ಮಾನ ಮಾಡಿದ್ದಾರೆ ಅಂತೇಳಿ ಹೋಗಿ ಒಂದು ಸ್ಟೇನ ತೆಗೆದುಕೊಂಡು ಬರ್ತಾರೆ. ಹೋರಾಟಗಾರರು ಆ ಸ್ಟೇನನ್ನು ರದ್ದತಿ ಮಾಡಿಸಿ ನಾಲ್ಕು ತಿಂಗಳಲ್ಲಿ ಆದೇಶವನ್ನು ಮಾಡಬೇಕು. ಯಾರೋ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರು ನೀವು ಕೊಟ್ಟಿರ್ತಕ್ಕಂಥ ಆದೇಶವನ್ನು ಎತ್ತಿಡಿತೀರೋ ಅಥವಾ ಆದೇಶವನ್ನು ರದ್ದು ಮಾಡ್ತೀರೋ ಅಂತ ಹೇಳಿ ನಾಲ್ಕು ತಿಂಗಳು ಗಡುವು ಕೊಡ್ತಾರೋ. ಮೂರು ತಿಂಗಳಾಗಿದೆ, ಒಬ್ಬ ಕಮಿಷನರು ವರ್ಗಾವಣೆ ಆಗಿದ್ದಾರೆ, ಇನ್ನೊಬ್ಬರು ಕಮಿಷನರ್ ಬಂದು ಹದಿನೈದು ದಿವಸಗಳಾಗ್ತಾ ಇದೆ. ಎಂಟುನೂರು ಮಕ್ಕಳುಗಳು ಇರ್ತಕ್ಕಂಥ ಒಂದು ಶಾಲೆಯ ಅಲ್ಲಿ ಶಾಲೆಯ ಒಂದು ವಿಚಾರವನ್ನು ಶೀಘ್ರವಾಗಿ ನಾವು ಬಗೆಹರಿಸಬೇಕು ಅನ್ನುವಂಥ ಆಸಕ್ತಿ ಯಾರಿಗೂ ಕೂಡ ಕಾಣ್ತಾ ಇಲ್ಲ. ನಾವು ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ನಾಳೆಯಿಂದಲೇ ಆಯುಕ್ತರ ಕಚೇರಿನಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಸನ್ಮಾನ ಮಾಡಿ ಅವರನ್ನೆಲ್ಲ ಚೀತು ಅಂತ ಹೇಳಿ ಸಾರ್ವಜನಿಕವಾಗಿ ಚೀಮಾರಿ ಹಾಕುವಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತೇವೆ.
ಓಕೆ, ನೋಡಿದ್ರಲ್ಲ, ಏಳ್ನೂರಿಂದ ಎಂಟುನೂರ ಭವಿಷ್ಯ ಕೂಡ ವಿದ್ಯಾರ್ಥಿಗಳಿರುವಂಥದ್ದು. ಶಿಕ್ಷಣ ಇಲಾಖೆ ಇನ್ನಾದರೂ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News.